ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿಯ 5 ವರ್ಷಗಳ ಆಡಳಿತ ಅವಧಿ ಇಂದು ಅಧಿಕೃತವಾಗಿ ಮುಕ್ತಾಯಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಹಾಗೂ ಮುಖಂಡರ ಸಮ್ಮುಖದಲ್ಲಿ ನೂತನ ಕಟ್ಟಡದಲ್ಲೇ ಆಡಳಿತ ಮಂಡಳಿಯ ಕೊನೆಯ ಸಾಮಾನ್ಯ ಸಭೆ ನಡೆಯಿತು. ಈ ಸಭೆಯಲ್ಲಿ ಪಂಚಾಯಿತಿ ಸದಸ್ಯರು ತಮ್ಮ ಅಧಿಕಾರದ ಅವಧಿಯಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳು, ಎದುರಿಸಿದ ಸವಾಲುಗಳು ಹಾಗೂ ತಮ್ಮ ಶ್ರಮದ ಅನುಭವಗಳನ್ನು ಹಂಚಿಕೊಂಡರು. ನೂತನ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಅನುದಾನ ಒದಗಿಸುವಲ್ಲಿ ಸಾಕಷ್ಟು ಸವಾಲುಗಳು ಎದುರಾದರೂ ಆಡಳಿತ ಅವಧಿ ಮುಕ್ತಾಯಗೊಳ್ಳುವ ಹೊತ್ತಿಗೆ ಸುಂದರ ಹಾಗೂ ಸೌಲಭ್ಯಯುಕ್ತ ಕಟ್ಟಡ ನಿರ್ಮಾಣವಾಗಿರುವುದಕ್ಕೆ ಸಂತೃಪ್ತಿ ಇದೆ ಎಂದು ಪಂಚಾಯಿತಿ ಅಧ್ಯಕ್ಷೆ ಗಾಯತ್ರಿ ಹಾಗೂ ಉಪಾಧ್ಯಕ್ಷರಾದ ನಾಗರಾಜ್ ತಮ್ಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ನಮ್ಮ ಆಡಳಿತದ ಅವಧಿಯಲ್ಲಿ ಪಂಚಾಯಿತಿ ಅಭಿವೃದ್ಧಿಗೆ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಿದ್ದೇವೆ. 2023ರಲ್ಲಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಬಳಿಕ ನೂತನ ಪಂಚಾಯಿತಿ ಕಟ್ಟಡ ನಿರ್ಮಾಣವಾಗಬೇಕು ಎಂಬ ಕನಸಿತ್ತು. ಇದು ಇಂದು ನನಸಾಗಿರುವುದು ಅತ್ಯಂತ ಸಂತಸ ತಂದಿದೆ. ನಮ್ಮ ಅವಧಿಯಲ್ಲಿ ಪಂಚಾಯಿತಿಗೆ ಸುಸಜ್ಜಿತ ಕಟ್ಟಡ ದೊರೆತಿರುವುದು ಅಪಾರ ತೃಪ್ತಿಯನ್ನ ನೀಡಿದೆ. ಎಲ್ಲ ಸದಸ್ಯರು ಪರಸ್ಪರ ಸಹಕಾರದಿಂದ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಎಂದು ತಿಳಿಸಿದರು. ಸಭೆಯ ಕೊನೆಯಲ್ಲಿ 5 ವರ್ಷಗಳ ಆಡಳಿತದ ಅವಧಿ ಪೂರ್ತಿಗೊಳಿಸಿ ಮನೆಗೆ ತೆರಳುತ್ತಿರುವ ಎಲ್ಲ ಜನಪ್ರತಿನಿಧಿಗಳನ್ನು ಪಂಚಾಯಿತಿ ಸಿಬ್ಬಂದಿಗಳು ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಟ್ರು.
ಮಾಡಿದ್ರಿ ಕೊನೆಗೆ?
ನಾನು ದೊಡ್ಡಪೆಲಗುರ್ಕಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು 2021ನೇ ಸಾಲಿನಿಂದ 26ರವರೆಗೂ 5 ವರ್ಷ ಸರ್ವೀಸು ನಮ್ಮದು. ಇದರಲ್ಲಿ 2023ರಲ್ಲಿ ನಾನು ಅಧ್ಯಕ್ಷರಾಗಿದ್ದು. ಸೊ ಇದರಲ್ಲಿ ನಾವು ಅಧ್ಯಕ್ಷರಾದ್ಮೇಲೆ ನಮ್ಮದು ಗುದ್ಲಿ ಪೂಜೆ ನಡೆದಿದ್ದು. ಅವಾಗ ನಮ್ಮ ಸರ್ ಇದ್ದರು. ಸೊ ಅವಾಗ ಗುದ್ಲಿ ಪೂಜೆ ನಡೀತು. ಮತ್ತು ಸತ್ಯಪ್ರದೀಪ್ ಸರ್ ಬಂದರು, ಶಂಕುಸ್ಥಾಪನೆ ನಡೀತು. ಮತ್ತು ನಮ್ಮ PDO madam ಅವ್ರು ಬಂದರು, ಉದ್ಘಾಟನೆ, ನಮ್ಮ ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆ ಆಯಿತು. ಸೊ ಇದೇ ನಮಗೊಂದು ಒಳ್ಳೆಯ ಉದ್ದೇಶ, ಒಂದು ಸಂತೋಷ. ಯಾಕಂದರೆ ನಮ್ಮ ಪಿರಿಯಡಲ್ಲಿ ಒಂದು ಬಿಲ್ಡಿಂಗ್ ಆಗಿದೆ ಅನ್ನೋದೇ ನಮ್ಮ ಸಂತೋಷ. ಸೊ ಇದಕ್ಕೆ ನಮ್ಮ ಕಮಿಟಿ ಮೆಂಬರ್ಸ್ ಆಗಿರ್ಬೋದು, ನಮ್ಮ ಸದಸ್ಯ, ನಮ್ಮ ಇವರು, ನಮ್ಮ ಪಂಚಾಯತಿ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಸಹ ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿದ್ದು ನಮ್ಮ ಬಿಲ್ಡಿಂಗ್ನ ಕಟ್ಟಿದ್ವಿ.
ಪರ್ಮನೆಂಟು ಅಂತ ಹೇಳಕ್ಕೆ ಬರಲ್ಲ. ಆದಷ್ಟು ನಾವೇನು ಪರ್ಮನೆಂಟ್ ಸೋರ್ಸ್ಗಳು ಸದ್ಯಕ್ಕೆ ಯಾವುದೂ ಇಲ್ಲ ಅಂತ ಹಂಗಂತ ಹೇಳ್ಬಿಟ್ಟು ಇಲ್ಲಿ ವಾಣಿಜ್ಯ ಕಟ್ಟಡಗಳಿರ್ಬೋದು, ಜಾಗ ಅಂಥವು ಇಲ್ಲ. ಅದಕ್ಕೆ ನಾವು ಪರ್ಮನೆಂಟ್ ಸೋರ್ಸ್ ಅಂತ ಏನು ಮಾಡೋಕ್ಕೆ ಬರಲ್ಲ, ಬರಲಿಲ್ಲ. ಆದರೆ ನಾವು ಮುಖ್ಯವಾಗಿ ಅಭಿವೃದ್ಧಿ ಕಡೆ ನಾವು ಗಮನ ಕೊಟ್ವಿ. ನಾವೇನು 23ರಲ್ಲಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರಾದಮೇಲೆ ಇಲ್ಲಿ ಏನು ಕೊರತೆ ಇತ್ತಪ್ಪ ಅಂದರೆ ಸುಸಜ್ಜಿತವಾದ ಕಟ್ಟಡ ಇರಲಿಲ್ಲ. ಮೇನ್ ಇವಾಗ ಇಲ್ಲಿ ಲೇಔಟ್ಗಳಾಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಬಟ್ ಅವರು ನಮ್ಮ ಆಫೀಸ್ ಬರೋ ಟೈಮಲ್ಲಿ ಅವ್ರು ಕುತ್ಕೊಳ್ತಾ ಇರಲಿಲ್ಲ. ಯಾರೋ ಬಿಲ್ಡರ್ಸ್ಗಳಿರ್ಬೋದು, ಇಲ್ಲಿ ಯಾರಾದರೂ ಇರ್ಬೋದು, ಬಂದು ಕುತ್ಕೊಳ್ಳೋಕೆ ಜಾಗ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಎಲ್ಲ ಸಭೆ ಇದು ಏನು ಕಚೇರಿ ನಡೀತಾ ಇತ್ತು. ಅದನ್ನು ಮನಗಂಡು ನಾವು ಎಲ್ಲ ಸದಸ್ಯರು ಸೇರಿ ನನಗೆ ಜವಾಬ್ದಾರಿ ಕೊಟ್ಟಾದಮೇಲೆ ನಾನು ಎಲ್ಲ ಕಡೆ ಓಡಾಡಿ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಬಂದು ಸುಮಾರು ಅಂದರೆ ಒಂದು ಹತ್ತಿರ ಒಂದು ಕುಂಟೆ ಬಂದು ಒಂದು 10-15 ಲಕ್ಷ ಆಗುತ್ತೆ ಇವಾಗಿರೋ ಜಾಗ ಈ ನಿವೇಶನ. ಇದರಲ್ಲಿ 1 ಎಕರೆ 14 ಕುಂಟೆ ನಾವು ಪಂಚಾಯತಿಗೆ ಮಂಜೂರು ಮಾಡಿ ಪಾಣಿ ಮಾಡಿಸ್ಕೊಟ್ಟಿದ್ದೀವಿ ನಾವು. ನಾನೇ ಓಡಾಡಿ ಪಾಣಿ ಮಾಡಾದಮೇಲೆ ಅದಾದಮೇಲೆ ಒಂದು 3 ತಿಂಗಳಾದಮೇಲೆ ನಾವು ಗುದ್ಲಿ ಪೂಜೆ ಮಾಡೋದಕ್ಕೆ, ಗುದ್ಲಿ ಪೂಜೆ ಮಾಡಿ 5ನೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಇವಾಗ ಆಲ್ಮೋಸ್ಟ್ ಒಂದು 8-9 ತಿಂಗಳಲ್ಲಿ ನಮ್ಮ ಕಾಂಟ್ರಾಕ್ಟ್ ಏನು ಜಯರಾಮಣ್ಣ ಇದ್ದಾರೆ, ಅವ್ರಿಗೆ ನಾನೇ ರಿಕ್ವೆಸ್ಟ್ ಮಾಡಿ, ಅಣ್ಣ ನೀವೇ ಮಾಡಿರಿ, ನಮಗೆ ನಮ್ಮ ಅವಧಿಯಲ್ಲಿ ನಮಗೆ ನೀವು ಬಿಲ್ಡಿಂಗ್ ಮುಗಿಸ್ಕೊಡ್ಬೇಕು ಅಂತೇಳಿ ನಾ ಕೇಳಿದಾಗ ಅವ್ರು ಭರವಸೆ ಕೊಟ್ಟರು. ಆಯ್ತಪ್ಪ, ನನಗೆ ಕಾಂಟ್ರಾಕ್ಟ್ ನಾನೇ ತಗೊತೀನಿ. ನಾನು ಅದೇ ಮಾತು ಮೇಲೆ ಅವರು ನಮಗೆ ಉದ್ಘಾಟನೆಗೆ ನಮ್ಮ ಪೀರಿಯಡಲ್ಲಿ ಮುಗಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಒಂದು ವಿಶೇಷವಾಗಿ ಧನ್ಯವಾದನ ಅರ್ಪಿಸ್ತೀನಿ. ಆಮೇಲೆ ಅದಾದಮೇಲೆ ನಾವು
ಕರ್ತವ್ಯಕ್ಕೆ ವರದಿ ಮಾಡಿಕೊಂಡು ಸುಮಾರು ಒಂದು 4 ತಿಂಗಳಾಯಿತು. 4 ತಿಂಗಳಲ್ಲೇ ತುಂಬ, ಅಂದರೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು 4 ತಿಂಗಳಲ್ಲೇ ನಾವು ಹಿಂದೆ ಏನು ಕೈಗೆತ್ಕೊಂಡಿದ್ರು ಅದನ್ನು ಪೂರೈಸೋ ಪ್ರಯತ್ನ ಮಾಡಿದ್ವಿ. ಮುಖ್ಯವಾಗಿ ನಾವು ಈ ಒಂದು ಗ್ರಾಮ ಪಂಚಾಯತಿ ಕಚೇರಿಗೆ ಒಂದು ಕಟ್ಟಡ ಇರಲಿಲ್ಲ, ಕಟ್ಟಡ ಸೌಲಭ್ಯ ಇರಲಿಲ್ಲ. ಕಟ್ಟಡ ನಿರ್ಮಾಣಕ್ಕೆ ನಮ್ಮ ಸದಸ್ಯರ ಒಂದು ಉತ್ತಮವಾದ ಸಹಕಾರದಿಂದ ನಾವು ಈ ಒಂದು ಕಟ್ಟಡ ನಿರ್ಮಾಣಗೊಂಡು ಅದನ್ನ ಉದ್ಘಾಟನೆ ಮಾಡುವಂತ ಒಂದು ಕೆಲಸ ಈ ನಮ್ಮ ಸದಸ್ಯರ ಅವಧಿಯಲ್ಲಿ ನಡೆಯಿತು. ಅದೊಂದು ಉತ್ತಮವಾದ ಕೆಲಸ ಅಂತ ಹೇಳ್ಬೋದು. ಸದಸ್ಯರೆಲ್ಲ ಉತ್ತಮವಾಗಿ ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಂದು ಯಾವುದೇ ಒಂದು ತೀರ್ಮಾನ ತಗೋಬೇಕು ಅಂದ್ರೆ ಒಮ್ಮತದಿಂದ ಅವರು ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳ ಇದ್ರೂ ಸಹ ಅದನ್ನ ಸರಿಪಡಿಸ್ಕೊಂಡು ಒಮ್ಮತದಿಂದ ನಮ್ಮ ಅಧಿಕಾರಿಗಳಿಗೆ ಉತ್ತಮವಾದ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.